ಇಲ್ಲಿಯವರೆಗೆ ಅಭಿನವ್ ಅದಿತಿಯನ್ನು ತೋಳುಗಳಲ್ಲಿ ಹಿಡಿದುಕೊಂಡು ಮನೆಯ ಹೊಸ್ತಿಲಲ್ಲಿ ನಿಂತಿದ್ದನು. ಅವನು ಈಗಾಗಲೇ ರಮಾ ಆಂಟಿಗೆ ಕರೆ ಮಾಡಿ ಗೃಹ ಪ್ರವೇಶದ ಸಿದ್ಧತೆಗಳನ್ನು ಮಾಡುವಂತೆ ಹೇಳಿದ್ದನು ಮತ್ತು ರಮಾ ಆಂಟಿ ಹೊಸ್ತಿಲಲ್ಲಿ ಅದೇ ಸಿದ್ಧತೆಗಳನ್ನು ಮಾಡಿ ನಿಂತಿದ್ದರು. ಅವರು ಮನೆಯ ಹೊಸ್ತಿಲಲ್ಲಿ ಅಕ್ಕಿಯಿಂದ ತುಂಬಿದ ಒಂದು ಕಲಶವನ್ನು ಇಟ್ಟಿದ್ದರು ಮತ್ತು ಅದರ ಮುಂದೆ ಅರಿಶಿನ ಕುಂಕುಮದಿಂದ ತುಂಬಿದ ಒಂದು ತಟ್ಟೆಯನ್ನು ಇಟ್ಟಿದ್ದರು. ಬಾಗಿಲಿಗೆ ತೋರಣವನ್ನು ಕಟ್ಟಲಾಗಿತ್ತು. ತನ್ನ ಈ ಮನೆಯಲ್ಲಿ ಇಂತಹ ಸ್ವಾಗತ ಸಿಗುತ್ತದೆ ಎಂದು ಅದಿತಿ ಕನಸು ಕಂಡಿರಲಿಲ್ಲ. ರೋಹಿಣಿ ಮತ್ತು ಮನೀಷಾ ಬಾಗಿಲಿನ ಇನ್ನೊಂದು ಬದಿಯಲ್ಲಿ ನಿಂತು ಅವರಿಬ್ಬರನ್ನು ನೋಡುತ್ತಿದ್ದರು ಮತ್ತು ಈ ಸಮಯದಲ್ಲಿ ಸಂಪೂರ್ಣವಾಗಿ ಸುಟ್ಟು ಕಲ್ಲಿದ್ದಲಾಗಿದ್ದರು. ಅದಿತಿ ನಕ್ಕು ನಗುತ್ತಲೇ ಬಾಗಿಲಿನ ಕಡೆಗೆ ನಡೆದು ಕಲಶವನ್ನು ಕಾಲಿನಿಂದ ಉರುಳಿಸಲು ಪ್ರಾರಂಭಿಸಿದಳು. ಮುಂದುವರಿದ ಭಾಗ. ಅಭಿನವ್ ಕೂಡ ನಗುತ್ತಾ ಅವಳ ಜೊತೆಗೆ ಮುಂದೆ ಬಂದನು. ಆದರೆ ಅದಿತಿ ಕಲಶವನ್ನು ಕಾಲಿನಿಂದ ಒದ್ದು ಒಳಗೆ ಬೀಳಿಸುವ ಮೊದಲು ಯಾರೋ ಆ ಕಲಶವನ್ನು ಕಾಲಲ್ಲಿ ಅದನ್ನು ಒಂದೇ ಏಟಿಗೆ ಗಾಳಿಯಲ್ಲಿ ಚಿಮ್ಮಿಸಿದರು. ಇದರಿಂದ ಕಲಶದಲ್ಲಿದ್ದ ಅಕ್ಕಿಯೆಲ್ಲ ಗಾಳಿಯಲ್ಲಿ ಹರಡಿ ಬಾಗಿಲಿನ ತುಂಬ ಚೆಲ್ಲಪಿಲ್ಲಿಯಾಯಿತು ಮತ್ತು ಆ ಕಲಶ ಎಲ್ಲೋ ದೂರ ಹೋಗಿ ಬಿತ್ತು. ನಿಯತಿ ಇಷ್ಟಕ್ಕೆ ನಿಲ್ಲಲಿಲ್ಲ. ಅವಳು ಅರಿಶಿನ ಕುಂಕುಮ ತುಂಬಿದ್ದ ತಟ್ಟೆಯನ್ನು ಕೂಡ ಕಾಲಿನಿಂದ ತಳ್ಳಿದಳು. ಅದರಿಂದ ಕೆಂಪಾದ ಓಕುಳಿ ನೀರೆಲ್ಲ ನೆಲದ ಮೇಲೆ ಚೆಲ್ಲಿತು. ನಿಯತಿ ತನ್ನ ನಿಯಂತ್ರಣವನ್ನು ಸಂಪೂರ್ಣವಾಗಿ ಕಳೆದುಕೊಂಡಂತೆ ಕಾಣುತ್ತಿತ್ತು. ಅವಳು ಕೋಪದಿಂದ ಅದಿತಿಯ ಕಡೆಗೆ ನೋಡಿದಳು. ವಾವ್, ಹೊಸ ವಧುವಿಗೆ ಸ್ವಾಗತ. ಹಣೆಗೆಲ್ಲ ಸಿಂಧೂರ ತುಂಬಲಾಗಿದೆ. ಒಂದು ಮಗುವಿದ್ದರೂ ಎರಡನೇ ಮದುವೆಯಾಗುತ್ತಿದ್ದೀರಾ, ನಿಯತಿ ಚಪ್ಪಾಳೆ ತಟ್ಟುತ್ತಾ ಹೇಳಿದಳು ಮತ್ತು ಇದ್ದಕ್ಕಿದ್ದಂತೆ ಅಭಿನವ್ ಕಡೆಗೆ ತಿರುಗಿ ಅವನ ಭುಜಗಳನ್ನು ಹಿಡಿದು ಹೇಳಿದಳು. ಆದರೆ ನಾನು ಈ ಎಲ್ಲ ವಿಷಯಗಳನ್ನು ಒಪ್ಪಿಕೊಳ್ಳುತ್ತೇನೆಂದು ನಿರೀಕ್ಷಿಸಬೇಡಿ. ಈ ಮನೆಯ ಸೊಸೆ ನಾನು ಮಾತ್ರ, ನಿಮ್ಮ ಹೆಂಡತಿ ನಾನು ಮಾತ್ರ ಮತ್ತು ನಾನು ಇರುವಾಗ ನಿಮಗೆ ಬೇರೊಬ್ಬರೊಂದಿಗೆ ಮದುವೆಯಾಗಲು ಸಾಧ್ಯವಿಲ್ಲ. ದೇವಸ್ಥಾನದಲ್ಲಿ ನಾನು ನಿಮ್ಮನ್ನು ಏನೂ ಹೇಳಲಿಲ್ಲ, ಏಕೆಂದರೆ ಅಲ್ಲಿ ನಾನು ತಮಾಷೆ ಮಾಡಲು ಬಯಸುವುದಿಲ್ಲ. ಆದರೆ ಇದರರ್ಥ ನೀವು ಏನೇ ಅಸಂಬದ್ಧ ಮಾತನಾಡಿದರೂ ನಾನು ಅದನ್ನು ಒಪ್ಪಿಕೊಳ್ಳುತ್ತೇನೆ ಎಂದಲ್ಲ. ಈ ಹುಡುಗಿಯನ್ನು ನಾನು ನಿಮ್ಮ ಹೆಂಡತಿಯಾಗಲು ಎಂದಿಗೂ ಬಿಡುವುದಿಲ್ಲ. ನಿಮ್ಮ ಹೆಂಡತಿ, ನಿಮ್ಮ ಪ್ರೀತಿ ಮತ್ತು ನಿಮ್ಮ ಎಲ್ಲವೂ ನಾನು ಮಾತ್ರ ಎಂದು ಹೇಳುತ್ತಾಳೆ. ನನ್ನ ಪಾಲಿಗೆ ನೀನು ಏನೂ ಅಲ್ಲ. ನಮ್ಮ ಸಂಬಂಧ ಏನೇ ಇರಲಿ ಅದು ಮುಗಿದು ಹೋಗಿದೆ. ಈಗ ಅದಿತಿ ಮಾತ್ರ ನನ್ನ ಹೆಂಡತಿ ಮತ್ತು ಈ ಮನೆಯ ಸೊಸೆ. ಮತ್ತು ನಿಮಗೆ ಏನೇ ತಮಾಷೆ ಮಾಡಬೇಕಾಗಿದ್ದರೂ ಈ ಮನೆಯ ಹೊರಗೆ ಹೋಗಿ ಮಾಡಿ. ಇಂದು ನಾನು ನನ್ನ ಹೆಂಡತಿಯನ್ನು ನನ್ನ ಮನೆಯೊಳಗೆ ಕರೆತರಲು ಬಯಸುತ್ತೇನೆ ಮತ್ತು ಇದನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ ಎಂದು ಅಭಿನವ್ ಅತ್ಯಂತ ಕಠಿಣವಾಗಿ ಹೇಳಿದನು ಮತ್ತು ನಿಯತಿಯ ಕೈಗಳನ್ನು ತನ್ನ ಭುಜದಿಂದ ಕೆಳಗೆ ಸರಿಸಿದನು. ಆದರೆ ನಿಯತಿ ಮತ್ತೆ ತನ್ನ ಕೈಗಳನ್ನು ಅವನ ಭುಜದ ಮೇಲೆ ಇಟ್ಟು, ತಡೆಯಬಲ್ಲೆ, ಖಂಡಿತ ತಡೆಯಬಲ್ಲೆ ಎಂದು ಹೇಳಿದಳು. ನಿಮ್ಮನ್ನು ತಡೆಯುವುದು ನನ್ನ ಹಕ್ಕು. ನಮ್ಮ ಮದುವೆಯಾಗಿದೆ ಮತ್ತು ನೀವು ನಮ್ಮ ಮದುವೆಯನ್ನು ಸುಮ್ಮನೆ ಮುಗಿಸಲು ಸಾಧ್ಯವಿಲ್ಲ ಎಂದು ಹೇಳುತ್ತಾಳೆ. ನಮ್ಮ ಮದುವೆ ನಿನ್ನ ಅಪಘಾತವಾದ ದಿನವೇ ಮುಗಿದು ಹೋಗಿತ್ತು. ಆದರೆ ನಾನು ಸಾಯದಿದ್ದಾಗ ಈ ಮದುವೆ ಹೇಗೆ ಮುಗಿಯಲು ಸಾಧ್ಯ? ನಾನು ಜೀವಂತವಾಗಿದ್ದೇನೆ, ನಿಮ್ಮ ಕಣ್ಣೆದುರಿಗೆ ಇದ್ದೇನೆ. ನೀವು ಒಪ್ಪಿದರೂ ಒಪ್ಪದಿದ್ದರೂ ನಿಮ್ಮ ಹೆಂಡತಿ ನಾನೇ ಎಂದು ನಿಯತಿ ಅವನ ಕಣ್ಣುಗಳಲ್ಲೇ ನೋಡುತ್ತಾ ಕಿರುಚಿದಳು.
ಅವಳ ಮಾತನ್ನು ಕೇಳಿ ಅಭಿನವ್ ಮುಗುಳ್ನಕ್ಕು ತನ್ನ ಜೊತೆಗಿದ್ದ ವ್ಯಕ್ತಿಗೆ ಸನ್ನೆ ಮಾಡಿದನು. ಅವನು ಅವನ ಸಹಾಯಕನೂ ಆಗಿದ್ದನು ಮತ್ತು ವೈಯಕ್ತಿಕ ಅಂಗರಕ್ಷಕನೂ ಆಗಿದ್ದನು. ಮುಂದಿನ ಕ್ಷಣದಲ್ಲಿ ಆ ವ್ಯಕ್ತಿ ಅಭಿನವ್ ಕೈಗೆ ಕೆಲವು ಕಾಗದಗಳನ್ನು ಕೊಟ್ಟನು. ಅಭಿನವ್ ಮುಗುಳ್ನಗುತ್ತಾ ಅವುಗಳನ್ನು ನಿಯತಿ ಮುಂದೆ ಇಟ್ಟನು. ನಿಯತಿ ತರಾತುರಿಯಲ್ಲಿ ಆ ಕಾಗದಗಳನ್ನು ನೋಡಲು ಶುರು ಮಾಡಿದಳು ಮತ್ತು ಅವುಗಳನ್ನು ಓದಿದಂತೆ ಅವಳ ಕಣ್ಣುಗಳು ದೊಡ್ಡದಾಗುತ್ತಿದ್ದವು. ಅವಳನ್ನು ಹಾಗೆ ನೋಡಿ ಅಭಿನವ್ ನಕ್ಕು, ಅಭಿನವ್ ಖನ್ನಾ ಮಾಡುವ ಕೆಲಸವನ್ನು ಸಂಪೂರ್ಣ ತೃಪ್ತಿಯೊಂದಿಗೆ ಮಾಡುತ್ತಾನೆ. ಇವು ನಮ್ಮ ವಿಚ್ಛೇದನದ ಪತ್ರಗಳು. ಇವುಗಳನ್ನು ನಾನೇ ಸಲ್ಲಿಸಿದ್ದೆ. ಅವುಗಳ ಮೇಲೆ ನಿನ್ನ ಸಹಿ ಇಲ್ಲದಿದ್ದರೂ ನಮ್ಮ ವಿಚ್ಛೇದನವಾಗಿದೆ. ನೀನು ಮೃತಪಟ್ಟಿದ್ದೀ ಎಂದು ಭಾವಿಸಿ ನ್ಯಾಯಾಲಯವೇ ಈ ಮದುವೆಯನ್ನು ರದ್ದುಗೊಳಿಸಿದೆ ಮತ್ತು ನೀನು ಬರುವ ಮೊದಲೇ ನಾನು ಅದಿತಿಯನ್ನು ಮದುವೆಯಾಗಿದ್ದೇನೆ ಮತ್ತು ಈ ಮದುವೆಯನ್ನು ನಾನು ಕಾನೂನುಬದ್ಧವಾಗಿ ನೋಂದಾಯಿಸಿದ್ದೇನೆ ಮತ್ತು ಇದು ನಮ್ಮ ಮದುವೆ ಪ್ರಮಾಣ ಪತ್ರ ಎಂದು ಹೇಳುತ್ತಾ ಅಭಿನವ್ ತನ್ನ ಮತ್ತು ಅದಿತಿಯ ಮದುವೆ ಪ್ರಮಾಣ ಪತ್ರವನ್ನು ನಿಯತಿಯ ಕಡೆಗೆ ತೋರಿಸಿದನು. ಆಗ ನಿಯತಿ ಮಾತ್ರವಲ್ಲ, ಅದಿತಿ ಕೂಡ ಆಶ್ಚರ್ಯಚಕಿತಳಾದಳು. ನಿಜವಾಗಿಯೂ ಈ ವ್ಯಕ್ತಿ ಅವರ ಮದುವೆಯನ್ನು ಸಂಪೂರ್ಣವಾಗಿ ನಂಬಿದ್ದಾನೆ ಮತ್ತು ಈಗ ಅವಳೇ ಅಭಿನವನ ಹೆಂಡತಿ. ಇಷ್ಟೊಂದು ನೆಮ್ಮದಿಯನ್ನು ಅವಳು ತನ್ನ ಜೀವನದಲ್ಲಿ ಎಂದಿಗೂ ಅನುಭವಿಸಿರಲಿಲ್ಲ. ನಿಯತಿ ಆ ಎಲ್ಲ ಪೇಪರ್ಗಳನ್ನು ತೆಗೆದುಕೊಂಡಳು ಮತ್ತು ಮುಂದಿನ ಕ್ಷಣದಲ್ಲಿ ಅಭಿನವನ ಮುಂದೆ ಗಾಳಿಯಲ್ಲಿ ಬೀಸುತ್ತಾ ಆ ಎಲ್ಲ ಕಾಗದಗಳನ್ನು ಸಂಪೂರ್ಣವಾಗಿ ಹರಿದು ಹಾಕಿದಳು. ನಾನು ಈ ಕಾಗದಗಳನ್ನು ಒಪ್ಪುವುದಿಲ್ಲ ಮತ್ತು ಈಗ ಈ ಕಾಗದಗಳೇ ಇಲ್ಲದಿರುವಾಗ ಈ ಮದುವೆಯೂ ಇಲ್ಲ, ನಮ್ಮ ವಿಚ್ಛೇದನವೂ ಇಲ್ಲ. ನಿಮ್ಮ ಹೆಂಡತಿ ನಾನು ಮಾತ್ರ ಮತ್ತು ಯಾವಾಗಲೂ ನಾನೇ ಇರುತ್ತೇನೆ. ಈ ಹುಡುಗಿ ನಮ್ಮ ನಡುವೆ ಬರಲು ಸಾಧ್ಯವಿಲ್ಲ ಎಂದು ಹೇಳುತ್ತಾ ನಿಯತಿ ಇದ್ದಕ್ಕಿದ್ದಂತೆ ಅದಿತಿಯನ್ನು ತಳ್ಳಿದಳು. ಆಗ ಅವಳು ತನ್ನ ಹೆಜ್ಜೆಗಳಲ್ಲಿ ಎಡವಿ ಬಿದ್ದಳು. ಆದರೆ ಸರಿಯಾದ ಸಮಯಕ್ಕೆ ಅಭಿನವ್ ಅವಳನ್ನು ತನ್ನ ತೋಳುಗಳಲ್ಲಿ ಹಿಡಿದುಕೊಂಡನು. ಆಗ ಅವಳು ಅವನ ಎದೆಗೆ ಅಪ್ಪಳಿಸಿದಳು. ಅಭಿನವ್ ಮೊದಲು ಅದಿತಿಯನ್ನು ತನ್ನ ತೋಳುಗಳಲ್ಲಿ ಸಂಪೂರ್ಣವಾಗಿ ಹಿಡಿದುಕೊಂಡನು ಮತ್ತು ನಂತರ ನಿಯತಿಯ ಕಡೆಗೆ ಕೋಪದಿಂದ ನೋಡಿದನು. ನಿಯತಿ ಕೂಡ ಅವನನ್ನೇ ನೋಡುತ್ತಿದ್ದಳು. ಆದರೆ ಅವಳು ಹೆಚ್ಚು ಹೊತ್ತು ತನ್ನ ದೃಷ್ಟಿಯನ್ನು ಅದಿತಿಯ ಮೇಲೆ ನಿಲ್ಲಿಸಲು ಸಾಧ್ಯವಾಗಲಿಲ್ಲ. ಏಕೆಂದರೆ ಅಭಿನವನ ಜೋರಾದ ಏಟಿಗೆ ಅವಳ ಮುಖ ಸಂಪೂರ್ಣವಾಗಿ ತಿರುಗಿಕೊಂಡಿತು. ಐದು ಬೆರಳುಗಳ ಗುರುತು ಕೆನ್ನೆಯ ಮೇಲೆ ಮೂಡಿ ಮುಖ ಇನ್ನೊಂದು ಕಡೆಗೆ ನೇತಾಡುತ್ತಿದ್ದ ನಿಯತಿ ಸ್ತಬ್ಧಳಾಗಿದ್ದಳು. ಅವಳ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತ್ತು. ಅವಳು ಆಶ್ಚರ್ಯದಿಂದ ಅಭಿನವನ ಕಡೆಗೆ ತಿರುಗಿ ಅವನನ್ನು ನೋಡಿದಳು. ಆದರೆ ಈಗ ಅವಳಿಗೆ ಸಂಪೂರ್ಣವಾಗಿ ಖಚಿತವಾಗಿತ್ತು, ಇವನು ಅವಳಿಗಾಗಿ ಹುಚ್ಚಿನಂತೆ ಪ್ರೀತಿಸುತ್ತಿದ್ದ ಅಭಿನವ್ ಅಲ್ಲವೇ ಅಲ್ಲ. ಅವಳ ಒಂದು ಸನ್ನೆಗೆ ಜಗತ್ತನ್ನೇ ಬದಲಾಯಿಸುತ್ತಿದ್ದ. ಯಾರಾದರೂ ಅವಳ ಕಡೆಗೆ ಕಣ್ಣೆತ್ತಿ ನೋಡಿದರೂ ಅವರ ಕಣ್ಣುಗಳನ್ನು ಕಿತ್ತು ಹಾಕುತ್ತಿದ್ದ. ನೀವು ನೀವು ನನ್ನ ಅಭಿನವ್ ಅಲ್ಲ, ನೀವು ನನ್ನ ಅಭಿನವ್ ಅಲ್ಲ ಎಂದು ಅವಳು ಅಳುತ್ತಾ ಹೇಳಿದಳು. ಅಭಿನವ್ ಅವಳ ಕಡೆಗೆ ನೋಡಿ ಲಘುವಾಗಿ ನಕ್ಕು, ಸರಿ, ನಾನು ನಿನ್ನವನಲ್ಲ ಎಂದು ನಿನಗೆ ಅರ್ಥವಾಯಿತು ಮತ್ತು ಈಗ ನೀನು ಕೂಡ ನನ್ನವಳಲ್ಲ. ಈಗ ನೀನು ಹಿಂದೆ ಸರಿ, ನಾನು ನನ್ನ ಹೆಂಡತಿಯ ಗೃಹ ಪ್ರವೇಶ ಮಾಡಿಸುತ್ತೇನೆ ಎಂದು ಅವನು ನಿಯತಿಯ ಕಡೆಗೆ ನೋಡಿ ಹೇಳಿದನು. ಮತ್ತು ನಂತರ ರೋಹಿಣಿಯವರ ಕಡೆಗೆ ನೋಡಿ, ಇವಳನ್ನು ನಿಭಾಯಿಸಿ, ನಾನು ನನ್ನ ನಿಯಂತ್ರಣವನ್ನು ಕಳೆದುಕೊಂಡರೆ ಇವಳಿಗೆ ಕಳೆದುಕೊಳ್ಳಲು ಏನೂ ಉಳಿಯುವುದಿಲ್ಲ ಎಂದು ಹೇಳಿದನು.
ರೋಹಿಣಿಯವರು ಸ್ವತಃ ಆಘಾತಕ್ಕೊಳಗಾಗಿದ್ದರು. ನಿಯತಿ ಬಂದ ಮೇಲೆ ಅಭಿನವ್ ಅದಿತಿಯನ್ನು ಬಿಟ್ಟು ಬಿಡುತ್ತಾನೆ, ಅವಳನ್ನು ಮನೆಯಿಂದ ಹೊರ ಹಾಕುತ್ತಾನೆ ಎಂದು ಅವರು ಅಂದುಕೊಂಡಿದ್ದರು. ಆದರೆ ಅವನು ಇಡೀ ಆಟವನ್ನೇ ಬದಲಾಯಿಸಿಬಿಟ್ಟಿದ್ದನು. ನಿಯತಿ ಇನ್ನೂ ಪ್ರಜ್ಞಾಹೀನಳಂತಿದ್ದಳು. ರೋಹಿಣಿಯವರು ಬಂದು ಅವಳನ್ನು ಹಿಡಿದುಕೊಂಡು ಒಳಗೆ ಕರೆದುಕೊಂಡು ಹೋದರು. ಅದಿತಿ ಕೂಡ ಈಗ ಭಯಪಟ್ಟು ನಿಂತಿದ್ದಳು. ಅವಳ ಹೃದಯದಲ್ಲಿ ಅಪರಾಧ ಭಾವನೆ ಮೂಡಲಾರಂಭಿಸಿತ್ತು. ನಿಯತಿ ಅಭಿನವ್ ಅವರನ್ನು ಪ್ರೀತಿಸುತ್ತಾಳೆ ಮತ್ತು ಬಹುಶಃ ಅಭಿನವ್ ಕೂಡ ಅವರನ್ನು ಬಯಸಿದ್ದರು. ಒಂದು ವೇಳೆ ಅವಳು ಅವರ ಜೀವನಕ್ಕೆ ಬರದಿದ್ದರೆ ಇಂದು ಬಹುಶಃ ಅಭಿನವ್ ಮತ್ತು ನಿಯತಿ ಸಂತೋಷದಿಂದ ತಮ್ಮ ಜೀವನವನ್ನು ನಡೆಸುತ್ತಿದ್ದರು. ಅವಳು ನಿಜವಾಗಿಯೂ ಇವರಿಬ್ಬರ ನಡುವೆ ಬಂದು ದೊಡ್ಡ ತಪ್ಪು ಮಾಡಿದ್ದಳು. ತನಗಾಗಿ ಪ್ರೀತಿಯಿಂದ ಯಾರೋ ನರಳುತ್ತಿರುವಾಗ ಆ ಪ್ರೀತಿಯ ಮೇಲೆ ತಾನು ಹಕ್ಕು ಸಾಧಿಸುವುದು ಎಷ್ಟು ಸ್ವಾರ್ಥಿ ಎಂಬ ಬಗ್ಗೆ ಅದಿತಿ ಮನಸ್ಸಿನಲ್ಲಿ ಯೋಚಿಸುತ್ತಾ ಶೂನ್ಯ ಕಣ್ಣುಗಳಿಂದ ಅಭಿನವನ ಕಡೆಗೆ ನೋಡುತ್ತಿದ್ದಳು. ತನ್ನನ್ನು ನೋಡುತ್ತಿರುವ ಅವನ ದೃಷ್ಟಿಯನ್ನು ಗಮನಿಸಿದ ಅಭಿನವ್ ಅವಳ ಕಣ್ಣುಗಳ ಮುಂದೆ ಚಿಟಿಕೆ ಹೊಡೆದು, ನನ್ನನ್ನು ನೋಡುವುದಕ್ಕೆ ನಿನಗೆ ಸಾಕಷ್ಟು ಸಮಯ ಸಿಗುತ್ತದೆ, ಈಗ ಮನೆಯ ಒಳಗೆ ಹೋಗೋಣ ಎಂದು ಹೇಳಿದನು. ಅವನ ಧ್ವನಿ ಕೇಳಿ ಅದಿತಿ ತನ್ನ ಆಲೋಚನೆಗಳಿಂದ ಹೊರಬಂದಳು. ಅವಳು ತಕ್ಷಣ ಒಳಗೆ ನೋಡಿದಳು. ಅಲ್ಲಿ ಚೆಲ್ಲಾಪಿಲ್ಲಿಯಾಗಿದ್ದ ಎಲ್ಲವನ್ನೂ ಸ್ವಚ್ಛಗೊಳಿಸಿ ಈಗ ಹೊಸದಾಗಿ ಸಿದ್ಧತೆಗಳನ್ನು ಮಾಡಲಾಗಿತ್ತು. ಆ ಸಿದ್ಧತೆಗಳನ್ನು ನೋಡಿ ಅದಿತಿ ಎಲ್ಲವನ್ನು ಮರೆತು ಈ ಆಚರಣೆಗಳಲ್ಲಿ ಮುಳುಗಿ ಹೋದಳು. ಇದರಿಂದಾಗಿ ಅವಳ ಮುಖದ ಮೇಲೆ ನಗು ಮೂಡಿತ್ತು ಮತ್ತು ಅವಳು ನಗುತ್ತಿರುವುದನ್ನು ನೋಡಿ ಅಭಿನವ್ ಸಂತೋಷಗೊಂಡನು. ಗೃಹ ಪ್ರವೇಶದ ನಂತರ ಇಬ್ಬರು ಒಳಗೆ ಬಂದಾಗ ರಮಾ ಆಂಟಿ ಹಾಲ್ನಲ್ಲಿ ಅವರಿಗೆ ಮತ್ತೊಂದು ಆಚರಣೆಯ ಸಿದ್ಧತೆಯನ್ನು ಮಾಡಿಕೊಂಡಿದ್ದರು. ಅದು ಹಾಲಿನಿಂದ ತುಂಬಿದ ಪಾತ್ರೆಯಲ್ಲಿ ಉಂಗುರ ಹುಡುಕುವ ಆಚರಣೆ. ಅದಿತಿ ಉತ್ಸಾಹದಿಂದ ಆ ಕಡೆಗೆ ಹೆಜ್ಜೆ ಹಾಕಿದಳು. ಈ ಆಚರಣೆಯ ಬಗ್ಗೆ ಅವಳು ಬಹಳಷ್ಟು ಕೇಳಿದ್ದಳು ಮತ್ತು ತಾನು ಈ ಆಚರಣೆಯನ್ನು ಮಾಡುತ್ತೇನೆ ಎಂದು ದೊಡ್ಡ ಕನಸುಗಳನ್ನು ಕಂಡಿದ್ದಳು. ಆದರೆ ಒಂದು ವೇಳೆ ಅಭಿನವ್ ಅವಳಿಗೆ ಮತ್ತೆ ಜೀವ ತುಂಬದಿದ್ದರೆ ಅವಳಿಗೆ ನಡೆದಿದ್ದ ಘಟನೆಗಳಿಂದ ಆ ಕನಸುಗಳು ಬಹುತೇಕ ನಶಿಸಿ ಹೋಗುತ್ತಿದ್ದವು. ಅಭಿನವ್ ಮತ್ತು ಅದಿತಿ ಇಬ್ಬರು ಒಬ್ಬರ ಎದುರು ಒಬ್ಬರು ಕುಳಿತಿದ್ದರು ಮತ್ತು ಅವರ ನಡುವೆ ಹಾಲಿನಿಂದ ತುಂಬಿದ ಪಾತ್ರೆ ಇತ್ತು. ಮನೀಷಾ ಇಷ್ಟವಿಲ್ಲದಿದ್ದರೂ ಉಂಗುರವನ್ನು ಅದರಲ್ಲಿ ತಿರುಗಿಸಿದಳು. ಆಗ ಅಭಿನವ್ ಮತ್ತು ಅದಿತಿ ಇಬ್ಬರು ಆ ಉಂಗುರವನ್ನು ಹುಡುಕಲು ಶುರು ಮಾಡಿದರು. ಅದಿತಿಯ ಗಮನ ಆ ಪಾತ್ರೆಯಲ್ಲಿದ್ದರೆ ಅಭಿನವನ ಸಂಪೂರ್ಣ ಗಮನ ಅದಿತಿಯ ಮುಖದ ಮೇಲಿತ್ತು. ಅಲ್ಲಿ ಈ ಸಮಯದಲ್ಲಿ ಜಗತ್ತಿನ ಎಲ್ಲ ಸಂತೋಷಗಳು ಚೆಲ್ಲಿಕೊಂಡಿದ್ದವು. ಅದಿತಿ ಮಗಳೇ, ಈ ಉಂಗುರವನ್ನು ಯಾರು ಹುಡುಕುತ್ತಾರೋ ಆ ಮನೆಯಲ್ಲಿ ಅವರದೇ ಆಳ್ವಿಕೆ ನಡೆಯುತ್ತದೆ ಎಂದು ರಮಾ ಆಂಟಿ ಹೇಳಿದಾಗ ಅದಿತಿ ತನ್ನ ವೇಗವನ್ನು ಇನ್ನಷ್ಟು ಹೆಚ್ಚಿಸಿದಳು. ಅಭಿನವ್ ಹಾಲಿನಲ್ಲಿಯೇ ಅವಳ ಕೈ ಹಿಡಿದು, ಈ ಮನೆಯ ಮೇಲೆ ಮಾತ್ರವಲ್ಲ ನನ್ನ ಬೇಬಿ ಡಾಲ್, ಈ ವ್ಯಕ್ತಿಯ ಮೇಲೂ ನಿನ್ನ ಅಧಿಕಾರ ನಡೆಯುತ್ತದೆ. ಆದರೆ ಅಧಿಕಾರ ಖಂಡಿತ ನಿನ್ನದಾಗಿರಲಿ. ಪ್ರೀತಿಯಲ್ಲಿ ನನ್ನ ಇಚ್ಛೆ ಇರುತ್ತದೆ. ಜಗತ್ತು ಯಾವಾಗಲೂ ನಿನ್ನ ಅಡಿಯಲ್ಲಿದೆ, ಆದರೆ ನೀನು ನನ್ನ ತೋಳುಗಳಲ್ಲಿ ಇರುತ್ತೀಯ. ಇಷ್ಟನ್ನು ಹೇಳಿ ಅವನು ಆ ಉಂಗುರವನ್ನು ಅದಿತಿಯ ಕೈಗಳಿಗೆ ತೊಡಿಸಿದನು. ಅದಿತಿಯ ಕೆನ್ನೆ ನಾಚಿಕೆಯಿಂದ ಕೆಂಪಾಗಿದ್ದವು. ಎಲ್ಲರ ಮುಂದೆ ಅಭಿನವ್ ಹಾಗೆ ಹೇಳಿದ್ದು ಅವಳನ್ನು ನಾಚಿಕೆಯ ಸಿಹಿಯಲ್ಲಿ ಮುಳುಗುವಂತೆ ಮಾಡಿತು. ಮನೀಷಾ ಹೆಚ್ಚು ಹೊತ್ತು ಅಲ್ಲಿ ನಿಲ್ಲಲು ಸಾಧ್ಯವಾಗಲಿಲ್ಲ ಮತ್ತು ಮುಖ ಬಾಡಿಸಿಕೊಂಡು ಅಲ್ಲಿಂದ ಹೊರಟು ಹೋದಳು. ಇದೇ ಸಮಯದಲ್ಲಿ ಇನ್ನೊಂದು ಕಡೆ ಕೋಪದಿಂದ ಕಣ್ಣುಗಳು ಕೆಂಪಾಗಿದ್ದ ನಿಯತಿ ರೋಹಿಣಿಯವರ ಕಡೆಗೆ ನೋಡುತ್ತಿದ್ದಳು. ನೀವು ಏನು ಹೇಳಿದ್ದೀರಿ? ನಾನು ಅಭಿನವನನ್ನು ಬಿಟ್ಟು ಹೋದರೆ ಅವನು ಹುಚ್ಚನಾಗುತ್ತಾನೆ, ನಾನು ಇಲ್ಲದೆ ಬದುಕಲು ಸಾಧ್ಯವಿಲ್ಲ ಮತ್ತು ನನ್ನ ಪ್ರೀತಿಯಲ್ಲಿ ಒದ್ದಾಡಿ ಸಾಯುತ್ತಾನೆ ಎಂದು. ಆದರೆ ಏನಾಯಿತು ಏನಾಯಿತು ನೋಡಿದ್ದೀರಾ?
ಆ ಹುಡುಗಿಗಾಗಿ ಅವನು ಹೇಗೆ ನನಗೆ ಕಪಾಳ ಮೋಕ್ಷ ಮಾಡಿದ. ನನ್ನ ಪ್ರೀತಿಯ ಭೂತ ಅವನ ತಲೆಯಿಂದ ಇಷ್ಟು ಬೇಗ ಇಳಿದು ಹೋಯಿತು. ನನ್ನ ನೆನಪಿನಲ್ಲಿ ಒದ್ದಾಡುವ ಬದಲು ಅವನು ಇನ್ನೊಬ್ಬಳನ್ನು ಮದುವೆಯಾಗಿ ಅವಳೊಂದಿಗೆ ಆಚರಣೆಗಳನ್ನು ಮಾಡುತ್ತಿದ್ದಾನೆ. ಅವನು ಏನು ಹೇಳಿದ್ದ? ಹೌದು, ಗೃಹ ಪ್ರವೇಶ my foot. ಅವಳು ಕೋಣೆಯಲ್ಲಿ ಅತ್ತಿತ್ತ ತಿರುಗಾಡುತ್ತಾ ಹೇಳುತ್ತಿದ್ದಳು. ಅವಳ ಇಡೀ ದೇಹ ಕೋಪದಿಂದ ನಡುಗುತ್ತಿತ್ತು ಮತ್ತು ನಿಯಂತ್ರಣ ಕಳೆದುಕೊಂಡು ಏನೇನೋ ಮಾತನಾಡುತ್ತಿದ್ದಳು. ಇಂದಿನವರೆಗೆ ಯಾರೂ ನನ್ನೊಂದಿಗೆ ಏರು ಧ್ವನಿಯಲ್ಲಿ ಮಾತನಾಡಿಲ್ಲ ಮತ್ತು ಅವನು ನನಗೆ, ನಿಯತಿ ಅಗರ್ವಾಲ್ಗೆ ಕಪಾಳಮೋಕ್ಷ ಮಾಡಿದನು. ಇಲ್ಲ, ಇದು ಖಂಡಿತವಾಗಿಯೂ ಸಾಧ್ಯವಿಲ್ಲ. ನಾನು ಅವನನ್ನು ಎಷ್ಟು ಹಗುರವಾಗಿ ತೆಗೆದುಕೊಂಡಿದ್ದೇನೋ ಅವನು ಅಷ್ಟು ಹುಚ್ಚನೂ ಅಲ್ಲ. ಅವನು ತುಂಬ ಚುರುಕಾಗಿದ್ದಾನೆ. ನಾನು ಹೋದ ಕೂಡಲೇ ಅವನು ನಮ್ಮ ಮದುವೆಯನ್ನು ಮುಗಿಸಿಬಿಟ್ಟ. ನನ್ನ ನೆನಪಿನಲ್ಲಿ ಅತ್ತು ಅತ್ತು ಅವನು ತಾನೇ ಮುಗಿದು ಹೋಗುತ್ತಾನೆ ಎಂದು ನಾನು ಅಂದುಕೊಂಡಿದ್ದೆ. ಆದರೆ ಅವನು ನಮ್ಮ ಮದುವೆಯನ್ನೇ ಮುಗಿಸಿಬಿಟ್ಟ. ಆದರೆ ಇಲ್ಲ, ನಾನು ಹೀಗೆ ಆಗಲು ಬಿಡುವುದಿಲ್ಲ. ನಾನು ಏನೇ ಮಾಡಿದರೂ ಯಾರೂ ನನ್ನೊಂದಿಗೆ ಹೀಗೆ ಮಾಡಲು ಸಾಧ್ಯವಿಲ್ಲ. ನಾನು ಯಾರನ್ನಾದರೂ ಬಿಟ್ಟು ಹೋದರೂ ಯಾರೂ ನನ್ನನ್ನು ನಿರ್ಲಕ್ಷಿಸಲು ಸಾಧ್ಯವಿಲ್ಲ. ಅವನು ಆ ಹುಡುಗಿಯೊಂದಿಗೆ ಇರಲು ಸಾಧ್ಯವಿಲ್ಲ, ಖಂಡಿತ ಇಲ್ಲ. ಅವಳು ಇನ್ನು ಕೋಪದಿಂದ ಮಾತನಾಡುತ್ತಿದ್ದಳು. ಅವಳನ್ನು ಹಾಗೆ ನೋಡಿ ರೋಹಿಣಿಯವರು ತನ್ನ ಜಾಗದಿಂದ ಎದ್ದು ನಿಂತು, ಶಾಂತವಾಗಿರೋ ನಿಯತಿ, ಇದು ಬುದ್ಧಿಯಿಂದ ಕೆಲಸ ಮಾಡುವ ಸಮಯ. ಹೀಗೆ ನಮ್ಮ ಮೇಲೆ ನಿಯಂತ್ರಣ ಕಳೆದುಕೊಂಡು ನಾವು ಅಭಿನವನನ್ನು ನಿಯಂತ್ರಿಸಲು ಸಾಧ್ಯವಿಲ್ಲ. ಅವರ ಮಾತನ್ನು ಕೇಳಿ ನಿಯತಿ ಮತ್ತೆ ಅವರ ಕಡೆಗೆ ನೋಡಿ ಸಿಟ್ಟಿನಿಂದ ಹೇಳಿದಳು, ಹಾಗಾದರೆ ನೀವೇ ಹೇಳಿ, ನಾನು ಏನು ಮಾಡಬೇಕು? ನಾನು ವಾಪಸ್ಸು ಬಂದರೆ ಅವನು ಹುಚ್ಚನಂತೆ ನನ್ನ ಹಿಂದೆ ಸುತ್ತುತ್ತಾನೆ, ನನ್ನ ಪ್ರಿಯಕರನಾಗಿ ಸುತ್ತುತ್ತಾನೆ ಎಂದು ನೀವು ಹೇಳಿದ್ದೀರಿ. ನಾನು ಹಿಂತಿರುಗಿದ ತಕ್ಷಣ ಅವನು ಅದಿತಿಯನ್ನು ಬಿಟ್ಟು ಬಿಡುತ್ತಾನೆ ಎಂದು. ಆದರೆ ಏನಾಯಿತು? ಅವನು ಅವಳನ್ನು ಮದುವೆಯಾದನು ಮತ್ತು ಈಗ ಎಲ್ಲರ ಮುಂದೆ ಅವಳನ್ನು ತನ್ನ ಹೆಂಡತಿ ಎಂದು ಒಪ್ಪಿಕೊಂಡನು. ಈಗ ನಾನು ಏನು ಮಾಡಲಿ? ನೀವೇ ಹೇಳಿ, ನಾನು ಏನು ಮಾಡಲಿ? ಮೊದಲು ಸಮಸ್ಯೆಯನ್ನು ಅರ್ಥ ಮಾಡಿಕೊ ಮತ್ತು ನಂತರ ಸಮಸ್ಯೆಯನ್ನು ಪರಿಹರಿಸುವ ಬದಲು ಸಮಸ್ಯೆಯನ್ನೇ ಕೊನೆಗೊಳಿಸು ಎಂದು ರೋಹಿಣಿಯವರು ಬಹಳ ಕುತಂತ್ರದಿಂದ ಹೇಳಿದರು. ಆಗ ನಿಯತಿ ಅವರ ಕಡೆಗೆ ನೋಡಿದಳು ಮತ್ತು ಮುಂದಿನ ಕ್ಷಣದಲ್ಲಿ ಏನನ್ನೋ ಅರ್ಥ ಮಾಡಿಕೊಂಡಂತೆ ಅವಳ ಮುಖದ ಮೇಲೆ ಒಂದು ವಿಕೃತ ನಗು ಮೂಡಿತು. ಅಭಿನವ್ ಮತ್ತು ಅದಿತಿಯ ಗೃಹ ಪ್ರವೇಶದ ನಂತರ ಅದಿತಿ ಮತ್ತು ಅಭಿನವ್ ಎಲ್ಲ ಆಚರಣೆಗಳನ್ನು ಮಾಡಿದರು ಮತ್ತು ಆಚರಣೆಗಳ ನಂತರ ಉಪಹಾರ ಸೇವಿಸಿ ಅಭಿನವ್ ಅದಿತಿಯನ್ನು ತನ್ನ ಮಡಿಲಲ್ಲಿ ಎತ್ತಿಕೊಂಡು ಅವರು ನಿಯತಿ ಬರುವ ಮೊದಲು ವಾಸಿಸುತ್ತಿದ್ದ ತನ್ನ ಅದೇ ಕೋಣೆಗೆ ಕರೆತಂದನು. ಅದಿತಿ ಅಲ್ಲಿಗೆ ಬಂದು ಸಂಪೂರ್ಣವಾಗಿ ಆಶ್ಚರ್ಯಚಕಿತಳಾದಳು. ಏಕೆಂದರೆ ಈಗ ಅಲ್ಲಿ ಮೊದಲು ಇದ್ದ ನಿಯತಿಯ ಒಂದು ಚಿತ್ರವೂ ಇರಲಿಲ್ಲ ಮತ್ತು ಅದಕ್ಕಿಂತಲೂ ಹೆಚ್ಚು ಆಶ್ಚರ್ಯ ಅವಳಿಗೆ ತನ್ನ ಮತ್ತು ಅಭಿನವ್ನ ಚಿತ್ರಗಳಿರುವುದು. ಅವು ಎಲ್ಲ ಗೋಡೆಗಳ ಮೇಲೆ ಅಲಂಕೃತವಾಗಿದ್ದವು. ಆದರೆ ಈ ಚಿತ್ರಗಳನ್ನು ಯಾವಾಗ ತೆಗೆದಿದ್ದು? ಅವಳು ಆಶ್ಚರ್ಯದಿಂದ ಅಭಿನವನ ಕಡೆಗೆ ನೋಡಿದಳು. ಅವನು ಅವಳನ್ನು ಮಡಿಲಿನಿಂದ ಕೆಳಗಿಳಿಸಿ ತಾನು ಧೋತಿಯನ್ನು ತೆಗೆದು ಶಾರ್ಟ್ಸ್ ಹಾಕಿಕೊಳ್ಳುವುದರಲ್ಲಿ ನಿರತನಾಗಿದ್ದನು. ಅವನು ಮೇಲೆ ಬನಿಯನ ಒಂದನ್ನು ಹಾಕಿಕೊಂಡಿದ್ದನು. ಅದನ್ನು ಅವನು ವಿರಳವಾಗಿ ಧರಿಸುತ್ತಿದ್ದನು.
ಮತ್ತು ಒಂದು ರಹಸ್ಯ ವಿಷಯವೇನೆಂದರೆ ಅದಿತಿಗೆ ಅವನ ಅಗಲವಾದ ಎದೆ, ಅದರ ಮೇಲಿನ ಸಿಕ್ಸ್ ಪ್ಯಾಕ್ ಅಬ್ಸ್ ಮತ್ತು ಆ ಹೊಳೆಯುವ ಸ್ನಾಯುಗಳೇ ಹೆಚ್ಚು ಇಷ್ಟವಾಗಿದ್ದವು. ಆದರೆ ಇಂದು ಅಭಿನವ್ ಅವುಗಳನ್ನು ಬಹಳ ನಿರ್ದಯೆಯಿಂದ ಮುಚ್ಚಿಕೊಂಡಿದ್ದನು. ಅಭಿನವ್ ಅವಳನ್ನು ತನ್ನ ಕಡೆಗೆ ನೋಡುತ್ತಿರುವುದನ್ನು ಗಮನಿಸಿ ಅವಳ ಬಳಿಗೆ ಬಂದು, ಇಂದು ಕಾಲೇಜಿಗೆ ಹೋಗಬೇಕಾಗಿಲ್ಲ, ಆದ್ದರಿಂದ ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೋ ಎಂದು ಹೇಳಿ ಹಾಸಿಗೆಯ ಒಂದು ಬದಿಯಲ್ಲಿ ಹೋಗಿ ಮಲಗಿದನು. ಅವನ ವರ್ತನೆಯಿಂದ ಅದಿತಿ ಆಶ್ಚರ್ಯಚಕಿತಳಾದಳು. ತನ್ನ ನಿದ್ದೆ ಕದಿಯುವ ವ್ಯಕ್ತಿ ತನಗೆ ಮಲಗಲು ಹೇಳುತ್ತಿದ್ದಾನೆ. ಆದರೆ ಮೊದಲು ನೀವು ನನಗೆ ಹೇಳಿ, ಇದನ್ನೆಲ್ಲ ಯಾವಾಗ ಮಾಡಿಸಿದ್ದು ಮತ್ತು ನಮ್ಮ ಮದುವೆ ಯಾವಾಗ ಮತ್ತು ಹೇಗೆ ನೋಂದಣಿಯಾಯಿತು? ಏಕೆಂದರೆ ನಾನು ಇನ್ನೂ ಹದಿನೆಂಟು ವರ್ಷದವಳಾಗಿಲ್ಲ ಎಂದು ಅವಳು ಸೊಂಟದ ಮೇಲೆ ಕೈಯಿಟ್ಟುಕೊಂಡು ಅಭಿನವನನ್ನು ಪ್ರಶ್ನಿಸಿದಳು. ಅವಳ ಮುಗ್ಧ ವರ್ತನೆಗೆ ಅಭಿನವ್ ನಕ್ಕು, ನಿನಗೆ ಎಷ್ಟು ಮುಖ್ಯವೋ ಅಷ್ಟನ್ನು ಹೇಳಿದ್ದೇನೆ. ನಿನ್ನ ಪುಟ್ಟ ಮೆದುಳಿನಲ್ಲಿ ಇಷ್ಟೇ ವಿಷಯಗಳು ಅಡಕವಾಗಬಹುದು. ಇದಕ್ಕಿಂತ ಹೆಚ್ಚು ತುಂಬಿಕೊಳ್ಳಲು ಪ್ರಯತ್ನಿಸಿದರೆ ಮೆದುಳು ಸ್ಫೋಟಗೊಳ್ಳುತ್ತದೆ. ಆದ್ದರಿಂದ ಸುಮ್ಮನೆ ಮಲಗಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಳ್ಳುವುದು ಉತ್ತಮ. ಇಲ್ಲದಿದ್ದರೆ ಮತ್ತೆ ತಲೆ ಸುತ್ತು ಬಂದು ಪ್ರಜ್ಞಾಹೀನಳಾಗುತ್ತೀಯ ಎಂದು ಹೇಳುತ್ತಾನೆ. ಅಂದರೆ ನೀವು ನನಗೆ ಏನನ್ನು ಹೇಳುವುದಿಲ್ಲ ಅಲ್ಲವೇ ಎಂದು ಅದಿತಿ ಹೇಳಿದಳು. ಆದರೆ ಈ ಬಾರಿ ಅಭಿನವ್ ಯಾವುದೇ ಉತ್ತರ ನೀಡಲಿಲ್ಲ. ಅದಿತಿ ಒಂದು ಕ್ಷಣ ಅವನನ್ನು ನೋಡುತ್ತಾ ನಿಂತಳು ಮತ್ತು ನಂತರ ಬಟ್ಟೆ ಬದಲಾಯಿಸಲು ಹೋದಳು. ಬಾತ್ರೂಮಿಂದ ಹೊರಬಂದು ಅವಳು ನಿಧಾನವಾಗಿ ಅಭಿನವನ ಕಡೆಗೆ ಹೆಜ್ಜೆ ಹಾಕಿ ಅಭಿನವನ ಬನಿಯನ್ನು ಹಿಡಿದು ಅದರೊಳಗೆ ನುಸುಳಿದಳು. ಅಭಿನವ್ ನಕ್ಕನು, ಆದರೆ ಏನೂ ಹೇಳಲಿಲ್ಲ ಮತ್ತು ಅವಳ ವಿಚಿತ್ರ ವರ್ತನೆಯನ್ನು ನೋಡುತ್ತಲೇ ಇದ್ದನು. ಈಗ ನೀವು ಎಲ್ಲವನ್ನು ಹೇಳುವವರೆಗೂ ನಾನು ನಿಮ್ಮನ್ನೇ ಅಪ್ಪಿಕೊಂಡಿರುತ್ತೇನೆ. ನಾನು ಮಲಗುವುದಿಲ್ಲ, ನಿಮ್ಮನ್ನು ಮಲಗಲು ಬಿಡುವುದಿಲ್ಲ ಎಂದು ಅವಳು ಬನಿಯನ ಒಳಗಿನಿಂದ ಅವನ ಕುತ್ತಿಗೆಯ ಬಳಿಗೆ ಬಂದು ಹೇಳಿದಳು. ಆದರೆ ಅವಳ ಮಾತು ಕೇಳಿ ಅಭಿನವ್ ತಿರುಗಿ, ನಿಮ್ಮ ಶಿಕ್ಷೆಯಲ್ಲಿಯೂ ಮಜಾ ಇದೆ, ಆದರೆ ಬೇಬಿ ಡಾಲ್ ನಿನ್ನ ಮಜಾ ನಿಮಗೆ ಶಿಕ್ಷೆಯಾಗಬಹುದು ಎಂದನು. ಅವನ ಮಾತು ಕೇಳಿ ಅದಿತಿಗೆ ಅಭಿನವನನ್ನು ಹೀಗೆ ಅಪ್ಪಿಕೊಂಡರೆ ತಾನು ಹಸಿದ ಸಿಂಹದ ಮುಂದೆ ಬೇಟೆಯಾಗಿ ಬಂದಂತಾಗಿದೆ ಎಂದು ಅರಿವಾಯಿತು. ಅವಳ ಹಣೆಯ ಮೇಲೆ ಬೆವರು ಮೂಡಲಾರಂಭಿಸಿತು. ನನಗೆ ನಿದ್ದೆ ಬರುತ್ತಿದೆ ಎಂದು ಅವಳು ಅಸಹಾಯಕಳಾಗಿ ಹೇಳಿದಳು. ಆದರೆ ಈಗ ನನಗೆ ನಿದ್ದೆ ಬರುತ್ತಿಲ್ಲ. ನೀವು ಹೀಗೆ ಮತ್ತೆ ಮತ್ತೆ ಕಣ್ಣು ತೆರೆದು ಮುಚ್ಚುತ್ತೀರಿ, ಬೇಗನೆ ನಿಮಗೆ ನಿದ್ದೆ ಬರುತ್ತದೆ ಎಂದು ಅವಳು ತನ್ನ ರೆಪ್ಪೆಗಳನ್ನು ಪದೇ ಪದೇ ಮಿಟುಕಿಸುತ್ತಾ ಹೇಳಿದಳು. ಓಹೋ ಹೌದಾ, ಅದಿತಿ ಉತ್ತರಿಸಿದಳು ಮತ್ತು ಅವನ ಬನಿಯನ್ನಿಂದ ಹೊರಬರಲು ಶುರು ಮಾಡಿದಳು. ಆದರೆ ಅಭಿನವ್ ಅವಳನ್ನು ತನ್ನ ತೋಳುಗಳಲ್ಲಿ ಬಿಗಿಯಾಗಿ ಹಿಡಿದುಕೊಂಡನು ಮತ್ತು ನಗುತ್ತಾ, ಆದರೆ ಈಗ ನನ್ನ ಮನಸ್ಥಿತಿ ಬದಲಾಗಿದೆ. ಈಗ ನಾನು ಸಂತೋಷವಾಗಿ ಮಲಗುವುದಿಲ್ಲ, ನಿನ್ನನ್ನು ಮಲಗಲು ಬಿಡುವುದಿಲ್ಲ ಎಂದು ಹೇಳಿದನು. ಹಾಗೆಯೇ ಎಂದು ಅಭಿನವ್ ಹೇಳಿ ಅವಳ ಕುತ್ತಿಗೆಯ ಕಡೆಗೆ ಬಾಗಿ ಅವಳನ್ನು ಚುಂಬಿಸಿದನು. ಅದಿತಿ ಇದ್ದಕ್ಕಿದ್ದಂತೆ ನಡುಗಲಾರಂಭಿಸಿದಳು. ಅಭಿನವನ ಬೆಚ್ಚನೆಯ ಉಸಿರು ತನ್ನ ಕುತ್ತಿಗೆಯ ಮೇಲೆ ಹರಿಯುತ್ತಿರುವುದನ್ನು ಅವಳು ಅನುಭವಿಸಿದಳು. ಅದನ್ನು ಸಹಿಸುವುದು ಅದಿತಿಗೆ ಕಷ್ಟವಾಗುತ್ತಿತ್ತು. ಆದ್ದರಿಂದ ಅವಳು ತಡಬಡಾಯಿಸುತ್ತಾ ನನಗೆ ನನಗೆ ಮಲಗಬೇಕು ಎಂದಳು. ಆದರೆ ಈಗ ನಾನು ಮಲಗುವ ಮನಸ್ಥಿತಿಯಲ್ಲಿ ಇಲ್ಲ ಎಂದು ಹೇಳುತ್ತಾ ಅಭಿನವ್ ಅವಳ ಗಲ್ಲದಿಂದ ಕೆಳಗೆ ಸಾಗಿ ಅವಳ ತುಟಿಗಳ ಕಡೆಗೆ ಚಲಿಸಿದನು.
ಮುಂದಿನ ಕ್ಷಣದಲ್ಲಿ ಅಭಿನವ್ ಅದಿತಿಯ ತುಟಿಗಳನ್ನು ಆವರಿಸಿದನು ಮತ್ತು ಅವರಿಬ್ಬರು ಬೇರೆಯದೇ ಲೋಕಕ್ಕೆ ಸಾಗಿದರು, ಅವರ ಪ್ರೀತಿಯ ಲೋಕಕ್ಕೆ. ಅಭಿನವನ ಪ್ರೀತಿ ಯಾವಾಗಲೂ ಅದಿತಿಯನ್ನು ನಿಯಂತ್ರಣ ಕಳೆದುಕೊಳ್ಳುವಂತೆ ಮಾಡುತ್ತಿತ್ತು ಮತ್ತು ತನ್ನನ್ನು ತಡೆಯುವ ಅವಳ ಎಲ್ಲ ಪ್ರಯತ್ನಗಳು ವ್ಯರ್ಥವಾಗುತ್ತಿದ್ದವು. ಕೊನೆಗೆ ಅದಿತಿಯ ಉಸಿರು ನಿಲ್ಲುವಂತಾದಾಗ ಅಭಿನವ್ ಅವಳನ್ನು ಬಿಟ್ಟನು. ಅವಳ ಮುಖದ ಮೇಲೆ ಹರಡಿದ್ದ ಹೊಳಪು ಮತ್ತು ಕೆಂಪಾಗಿದ್ದ ತುಟಿಗಳು ಅಲ್ಲಿ ಯಾವುದೇ ಬಲವಂತವಿರಲಿಲ್ಲ ಎಂಬುದನ್ನು ಸೂಚಿಸುತ್ತಿದ್ದವು. ಅವರಿಬ್ಬರ ನಡುವೆ ನಡೆಯುತ್ತಿದ್ದುದು ಕೇವಲ ಪ್ರೀತಿ. ಅದಿತಿ ಈಗ ಅವನ ಕಡೆಗೆ ನೋಡುತ್ತಿದ್ದಳು ಮತ್ತು ಅಭಿನವನ ದೃಷ್ಟಿಯನ್ನು ತನ್ನ ಮೇಲೆ ಹೆಚ್ಚು ಸಹಿಸಲು ಸಾಧ್ಯವಾಗದಿದ್ದಾಗ ಅವಳು ತನ್ನ ದೃಷ್ಟಿಯನ್ನು ಕೆಳಗೆ ಇಳಿಸಿದಳು. ಅಭಿನವ್ ತನ್ನ ಬೇಬಿ ಡಾಲ್ನ ಮುಗ್ಧತೆಗೆ ಮರುಳಾಗಿದ್ದನು ಮತ್ತು ಅವಳ ನಾಚಿಕೆ ಅವನ ಜೀವವನ್ನೇ ಕಸಿದುಕೊಳ್ಳುತ್ತಿತ್ತು. ಅಭಿನವ್ ಅವಳನ್ನು ಮತ್ತೆ ತಿರುಗಿಸಿ ತನ್ನ ಮೇಲೆ ಮಲಗಿಸಿಕೊಂಡನು. ಅದರಿಂದ ಅವಳು ಅವನ ಎದೆಯ ಮೇಲೆ ಮಲಗಿದಳು. ಅವರಿಬ್ಬರು ಸಂಪೂರ್ಣವಾಗಿ ಅಪ್ಪಿಕೊಂಡಿದ್ದರು. ಏಕೆಂದರೆ ಬನಿಯನ್ನಲ್ಲಿದ್ದ ಕಾರಣ ಅವರ ನಡುವೆ ಗಾಳಿ ಹಾದು ಹೋಗಲು ಸಹ ಜಾಗವಿರಲಿಲ್ಲ. ಈಗ ನೀನು ಮಲಗದೆ ಹೋದರೆ ನಿದ್ದೆ ಹೇಗೆ ಮಾಯವಾಗುತ್ತದೆ ಎಂದು ನಿನಗೆ ವಿವರಿಸಲು ನನಗೆ ಹೆಚ್ಚು ಸಮಯ ಬೇಕಾಗುವುದಿಲ್ಲ ಎಂದು ಅಭಿನವ್ ಹೇಳಿದನು. ಆಗ ಅದಿತಿ ತಕ್ಷಣ ತನ್ನ ಕಣ್ಣುಗಳನ್ನು ಮುಚ್ಚಿ ತಾನು ಯಾವಾಗಲೂ ಮಲಗಿದ್ದಾಳೆ ಎಂಬಂತೆ ನಟಿಸಿದಳು. ಅಭಿನವ್ ಮಗುಳ್ನಕ್ಕು ಅವಳ ತಲೆಯ ಮೇಲೆ ನಿಧಾನವಾಗಿ ತಟ್ಟಲಾರಂಭಿಸಿದನು. ಅವನಿಗೆ ನಿಜವಾಗಿಯೂ ನಿದ್ದೆ ಬರುತ್ತಿರಲಿಲ್ಲ. ಆದರೆ ಸದ್ಯಕ್ಕೆ ಅವನ ಮನಸ್ಸಿನಲ್ಲಿ ಏನೋ ಇತ್ತು. ಅದಕ್ಕಾಗಿ ಅದಿತಿಯ ನಿದ್ದೆ ಮುಖ್ಯವಾಗಿತ್ತು. ಅವನು ಅದಿತಿ ತನ್ನ ಮೆದುಳಿನ ಮೇಲೆ ಯಾವುದೇ ಒತ್ತಡ ಹಾಕಿಕೊಳ್ಳುವುದನ್ನು ಬಯಸಲಿಲ್ಲ ಮತ್ತು ಅದಿತಿಯ ಮುಗ್ಧತೆಗೆ ಧಕ್ಕೆ ತರುವಂತಹ ಏನನ್ನು ಅವನು ಅವಳ ಮುಂದೆ ಮಾಡಲು ಬಯಸಲಿಲ್ಲ. ತನ್ನ ಬೇಬಿ ಡಾಲನ್ನು ಅವನು ಯಾವಾಗಲೂ ಬೇಬಿ ಡಾಲ್ ಆಗಿಯೇ ಇರಿಸಿಕೊಳ್ಳಲು ಬಯಸಿದ್ದನು ಮತ್ತು ಹಾಗೆಯೇ ಆಯಿತು. ಸ್ವಲ್ಪ ಸಮಯದಲ್ಲೇ ಅದಿತಿ ಗಾಢ ನಿದ್ರೆಗೆ ಜಾರಿದಳು. ಅಭಿನವ್ ಅವಳನ್ನು ಬನಿಯನ್ನಿಂದ ಹೊರತೆಗೆಯುವ ಬದಲು ಆ ಬನಿಯನನ್ನು ತನ್ನ ಮೈಮೇಲಿಂದಲೇ ತೆಗೆದು ಅವಳ ಹಣೆಯನ್ನು ಮುತ್ತಿಕ್ಕಿ ಹಾಸಿಗೆಯಿಂದ ಎದ್ದು ನಿಂತನು. ನಂತರ ಟೀ ಶರ್ಟ್ ಧರಿಸಿ ಕೋಣೆಯಿಂದ ಹೊರಬಂದನು. ನಿಯತಿ, ರೋಹಿಣಿ ಮತ್ತು ಮನೀಷಾ ಹಾಲ್ನಲ್ಲಿ ಕುಳಿತಿದ್ದರು. ಅಭಿನವ್ ಕೂಡ ಮೆಟ್ಟಿಲುಗಳಿಳಿದು ಅವರ ಕಡೆಗೆ ಬಂದನು. ಅಭಿನವ್ ತನ್ನ ಮುಂದೆ ನಿಂತಿರುವುದನ್ನು ನೋಡಿ ನಿಯತಿ ತನ್ನ ಜಾಗದಿಂದ ಎದ್ದು, ನೀವು ಹೀಗೆ ಬದಲಾಗುತ್ತೀರಾ ಎಂದು ನಾನು ಅಂದುಕೊಂಡಿರಲಿಲ್ಲ ಎಂದಳು. ಹವಾಮಾನ ಮತ್ತು ಮನುಷ್ಯನ ಸ್ವಭಾವವೇ ಬದಲಾಗುವುದು. ನಾನು ಬದಲಾದರೆ ಏನು ಮಹಾಪಾಪವಾಯಿತು? ಅಪರಾಧಿ ಎಂದು ನೀವೇ ನನ್ನನ್ನು ಮಾಡಿದ್ದೀರಿ. ನಾನು ಇಷ್ಟವಿಲ್ಲದಿದ್ದರೂ ನಿನ್ನ ಜೀವನವನ್ನು ಹಾಳು ಮಾಡಿದ ಆರೋಪ ನನ್ನ ಮೇಲೆ ಹೊರಿಸಿ ಎಂದು ಅಭಿನವ್ ಹೇಳಿದನು. ನಾನು ಯಾವುದೇ ಆರೋಪ ಮಾಡಿಲ್ಲ, ನಿಜವೇನೆಂದು ನಿಮ್ಮ ಕಣ್ಣೆದುರಿಗಿದೆ ಎಂದು ನಿಯತಿ ವ್ಯಂಗ್ಯವಾಗಿ ನಕ್ಕು ಹೇಳಿದಳು. ಸರಿಯಾಗಿ ಹೇಳಿದ್ದೀರಿ, ನಿಜವೇನೆಂದು ನನ್ನ ಕಣ್ಣೆದುರಿಗಿದೆ ಮತ್ತು ನಾನು ಇಂದಿನವರೆಗೂ ಒಂದು ಸುಳ್ಳಿನಲ್ಲೇ ಬದುಕುತ್ತಿದ್ದೆ. ನೀವು ನನಗಾಗಿ ಕಾಯುತ್ತಿದ್ದೀರಾ ಎಂದು, ನಾನಿಲ್ಲದೆ ಒದ್ದಾಡುತ್ತಾ ಬದುಕುತ್ತಿದ್ದೀರಾ ಎಂದು, ನಿಮಗೆ ಎಂದಿಗೂ ನಿಮ್ಮ ನಿಯತಿಗಾಗಿ ಕಾಯುವ ಆಸೆ ಇದೆ ಎಂದು. ಆದರೆ ನೀವು ನಿಮ್ಮ ಜೀವನದಲ್ಲಿ ಮುಂದೆ ಸಾಗುತ್ತಿದ್ದೀರಿ. ನನ್ನನ್ನು ಹುಡುಕುವ ಬದಲು ನೀವು ನಿಮ್ಮ ಜೀವನದಲ್ಲಿ ಸಂತೋಷವನ್ನು ಹುಡುಕುತ್ತಿದ್ದೀರಿ. ಸಮಯ ಯಾರಿಗೂ ಕಾಯುವುದಿಲ್ಲ ಮತ್ತು ಯಾರಾದರೂ ಹೋದರೆ ಯಾರ ಜೀವನವೂ ನಿಲ್ಲುವುದಿಲ್ಲ ಎಂದು ಅಭಿನವ್ ಹೇಳಿದನು. ಆದರೆ ನೀವು ನನ್ನನ್ನು ಪ್ರೀತಿಸುತ್ತಿದ್ದೀರಿ ಅಲ್ಲವೇ?
ಮತ್ತು ಪ್ರೀತಿ ನಿಜವಾಗಿದ್ದರೆ ಅದನ್ನು ಎಂದಿಗೂ ಮರೆಯಲು ಸಾಧ್ಯವಿಲ್ಲ ಮತ್ತು ನಿಮ್ಮ ಪ್ರಿಯಕರನ ಸ್ಥಾನದಲ್ಲಿ ಬೇರೆಯವರನ್ನು ಎಂದಿಗೂ ಕೂರಿಸಲು ಸಾಧ್ಯವಿಲ್ಲ. ಅವಳ ಪ್ರಶ್ನೆಗೆ ಅಭಿನವ್ ಮೌನವಾಗಿ ಅವಳನ್ನು ನೋಡುತ್ತಾ ನಿಂತನು. ನಿಯತಿ ಅವನ ಉತ್ತರವನ್ನು ಬಯಸಿದ್ದಳು. ಆದರೆ ಅವನ ಉತ್ತರಕ್ಕಾಗಿ ಅದಿತಿ ಹೆಚ್ಚು ಕಾಯುತ್ತಿದ್ದಳು. ಅವಳು ಮೇಲೆ ರೇಲಿಂಗ್ಗೆ ಹೊರಗೆ ನಿಂತು ಅಭಿನವ್ ಮತ್ತು ನಿಯತಿಯ ಮಾತುಗಳನ್ನು ಕೇಳುತ್ತಿದ್ದಳು. ಉತ್ತರ ಕೊಡಿ, ನೀವು ನನ್ನನ್ನು ಪ್ರೀತಿಸುತ್ತಿದ್ದೀರಿ ಅಲ್ಲವೇ? ನನ್ನ ಮೇಲೆ ಜೀವನವಿಡುತ್ತಿದ್ದೀರಿ ಅಲ್ಲವೇ? ನನ್ನ ಹುಚ್ಚರಾಗಿದ್ದೀರಿ ಅಲ್ಲವೇ? ಹಾಗಾದರೆ ಈಗ ನಿಮ್ಮ ಆ ಹುಚ್ಚು ಎಲ್ಲಿ ಮಾಯವಾಯಿತು? ಅಥವಾ ಅದೆಲ್ಲವೂ ಸುಳ್ಳಾಗಿತ್ತೇ? ಮತ್ತು ಈಗ ಅದಿತಿಗೆ ತೋರುತ್ತಿರುವುದು ಕೂಡ ಸುಳ್ಳೇ? ಅದು ಕಾಲಾನಂತರದಲ್ಲಿ ಮತ್ತೊಮ್ಮೆ ಬದಲಾಗುತ್ತದೆ ಎಂದು ನಿಯತಿ ಪ್ರಶ್ನಿಸಿದಳು. ಆಗ ಅಭಿನವ್ ಅವಳನ್ನು ನೋಡುತ್ತಲೇ ಇದ್ದನು. ಆದರೆ ಈ ಉತ್ತರಕ್ಕಾಗಿ ಇನ್ನೊಬ್ಬರು ಬಹಳ ಕಾತರದಿಂದ ಕಾಯುತ್ತಿದ್ದರು ಮತ್ತು ಅದು ಅದಿತಿ. ಅವಳು ಮೇಲೆ ರೇಲಿಂಗ್ಗೆ ಕೈ ಆಧರಿಸಿ ನಿಂತಿದ್ದಳು. ಈ ವಿಷಯಕ್ಕೆ ನಾನು ಉತ್ತರ ಕೊಡಬೇಕೆಂದು ನಾನು ಭಾವಿಸುವುದಿಲ್ಲ. ಆದರೆ ಬಹುಶಃ ಈ ಉತ್ತರದ ಅಗತ್ಯ ಇನ್ನೊಬ್ಬರಿಗೂ ಇದೆ. ಆದ್ದರಿಂದ ಅವರ ಅಗತ್ಯವನ್ನು ಪೂರೈಸಲು ಮಾತ್ರ ನಾನು ನಿಮಗೆ ಉತ್ತರಿಸುತ್ತಿದ್ದೇನೆ ಎಂದು ಹೇಳುತ್ತಾ ಅಭಿನವ್ ಸ್ವಲ್ಪ ಮೇಲಕ್ಕೆ ನೋಡಿದನು. ಆಗ ಅದಿತಿ ಆಶ್ಚರ್ಯಚಕಿತಳಾದಳು. ಆದರೆ ಅವಳು ಭಯದಿಂದ ಹಿಂದೆ ಸರಿಯಲು ಸಾಧ್ಯವಾಗಲಿಲ್ಲ. ಏಕೆಂದರೆ ಅಭಿನವನ ಉತ್ತರವನ್ನು ಅವಳು ಕೇಳಲೇಬೇಕಿತ್ತು. ನಿನ್ನೊಂದಿಗೆ ಇದ್ದು ನಿನಗೆ ನನ್ನ ಮೇಲೆ ಪ್ರೀತಿ ಇದೆ ಎಂದು ನನಗೆ ಅನಿಸಿತು. ನಾನು ಹುಚ್ಚನಂತೆ ನಿನ್ನ ಹಿಂದೆ ಸುತ್ತಾಡುತ್ತಿದ್ದೆ. ನೀನಿಲ್ಲದೆ ಬದುಕಲು ಸಾಧ್ಯವಿಲ್ಲ ಎಂದು ನನಗೆ ಅನಿಸಿತು. ಆದರೆ ನೀನು ಹೋದಾಗ ಹಾಗೆ ಏನೂ ಆಗಲಿಲ್ಲ. ಸಾಯುವುದು ಹಾಗಿರಲಿ, ನನಗೆ ಜ್ವರವೂ ಬರಲಿಲ್ಲ. ಆಗ ನನಗೆ ಅರ್ಥವಾಯಿತು, ಅದೆಲ್ಲವೂ ಕೇವಲ ಒಂದು ಆಕರ್ಷಣೆಯಾಗಿತ್ತು. ಅದು ಕಾಲಾನಂತರದಲ್ಲಿ ಕಡಿಮೆಯಾಯಿತು. ಆದರೆ ನಾನು ಅದಿತಿಯನ್ನು ಮೊದಲ ನೋಟದಲ್ಲಿ ನೋಡಿದಾಗ ನಾನು ಕೇವಲ ನೋಡುತ್ತಲೇ ಉಳಿದುಬಿಟ್ಟೆ. ನಾನು ಅವಳಲ್ಲಿ ಎಷ್ಟು ಕಳೆದು ಹೋದೆ ಎಂದರೆ ನಾನೇ ಕಳೆದು ಹೋದಂತೆ ಅನಿಸಿತು. ಅವಳನ್ನು ನನ್ನೊಂದಿಗೆ ಕರೆತಂದೆ ಅಷ್ಟೇ. ಅವಳು ದೂರ ಹೋಗುತ್ತಾಳೆಂದು ಯೋಚಿಸಿದರೆ ನನ್ನ ಉಸಿರು ನಿಂತಂತಾಗುತ್ತದೆ. ನಿನ್ನ ಜೊತೆ ಇರುವುದು ಚೆನ್ನಾಗಿತ್ತು, ಆದರೆ ಅದಿತಿಯ ಜೊತೆ ಇರುವುದು ನೆಮ್ಮದಿ ನೀಡುತ್ತದೆ. ನೀನು ನನ್ನನ್ನು ನನ್ನನ್ನೇ ಮರೆಸುವಂತೆ ಮಾಡಿದ್ದೆ, ಆದರೆ ಅವಳ ಜೊತೆ ನಾನು ಪ್ರಪಂಚವನ್ನೇ ಮರೆಯುತ್ತೇನೆ. ಅದಿತಿ ಮತ್ತು ನನ್ನ ನಡುವೆ ಏನು ಇದೆ ಎನ್ನುವುದು ನಮಗೆ ಮಾತ್ರ ಅರ್ಥವಾಗುತ್ತದೆ ಮತ್ತು ಇದು ನಿನ್ನ ಮತ್ತು ನನ್ನ ನಡುವೆ ಇದ್ದ ಸಂಬಂಧದಂತೆಯೇ ಇಲ್ಲ. ಇದನ್ನು ನಾನು ಹೋಲಿಸಲಾಗುವುದಿಲ್ಲ ಅಥವಾ ಅಳೆಯಲಾಗುವುದಿಲ್ಲ. ಇದು ಅಪಾರ, ಇದು ಪ್ರೀತಿ. ಇದನ್ನು ನಾನು ನಿನಗೂ ವಿವರಿಸಲಾಗುವುದಿಲ್ಲ, ಬೇರೆಯವರಿಗೂ ಅಲ್ಲ. ಏಕೆಂದರೆ ಇದನ್ನು ಅರ್ಥ ಮಾಡಿಕೊಳ್ಳಬೇಕಾದವರು ಈಗಾಗಲೇ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ಮತ್ತು ಮುಖ್ಯವಾಗಿ ಈ ನೋವುಗಳು ನನಗೆ ಕಾಡದಿದ್ದರೆ ನಿನ್ನ ಮೇಲೆ ಕೂಡ ನನಗೆ ಅದರ ವಿಶೇಷ ಪರಿಣಾಮ ಕಾಣುತ್ತಿಲ್ಲ. ನೀನು ನಾನು ಇಲ್ಲದೆ ಒಂಟಿ, ದುಃಖಿತೆ, ಜೀವವಿಲ್ಲದವಳು ಎಂದು ಎಲ್ಲಿಯೂ ಅನಿಸುತ್ತಿಲ್ಲ. ಆದರೆ ನನ್ನ ಮೌನ ಕೂಡ ಯಾರನ್ನಾದರೂ ಒದ್ದಾಡಿಸುವಂತೆ ಮಾಡುತ್ತದೆ. ಹೀಗೆ ಹೇಳುತ್ತಾ ಅವನು ಮತ್ತೊಮ್ಮೆ ಮೇಲಕ್ಕೆ ನೋಡಿದನು. ಅದಿತಿಯ ಕಣ್ಣಲ್ಲಿ ನೀರು ನೋಡಿ ಅವನ ಹೃದಯವೂ ನಡುಗಿತು. ಆದರೆ ಅವನು ಹೇಳಿದ ಒಂದೊಂದು ಮಾತು ಸತ್ಯ ಎಂಬ ಸಮಾಧಾನ ಅವನಿಗಿತ್ತು. ಅವನನ್ನು ನೋಡುತ್ತಲೇ ಅದಿತಿ ತನ್ನ ಕಣ್ಣೀರನ್ನು ಒರೆಸಿಕೊಂಡು ಒಳಗೆ ಹೋದಳು. ಅಭಿನವ್ ಲಘುವಾಗಿ ನಕ್ಕು ನಿಯತಿ ಕಡೆಗೆ ನೋಡಿದನು. ಅವನ ಉತ್ತರದಿಂದ ನಿಯತಿ ಸಂಪೂರ್ಣವಾಗಿ ನೀಲಿ ಬಣ್ಣಕ್ಕೆ ತಿರುಗಿದಳು. ಅವಳು ಲಘುವಾಗಿ ವ್ಯಂಗ್ಯವಾಗಿ ನಕ್ಕು, ಇವೆಲ್ಲ ಬರೀ ಮಾತುಗಳು. ನೀನು ಅವಳ ಜೊತೆ ಎರಡು ಮೂರು ದಿನ ಕಳೆದ ಮೇಲೆ ನಿನಗೆ ಅರ್ಥವಾಗುತ್ತದೆ ನನಗೂ ಅವಳಿಗೂ ತುಂಬ ವ್ಯತ್ಯಾಸವಿದೆ ಎಂದು. ಅವಳು ನಿನಗೆ ಎಲ್ಲಿಂದಲೂ ಯೋಗ್ಯಳಲ್ಲ ಮತ್ತು ಆಗ ನೀನು ತುಂಬ ಪಶ್ಚಾತ್ತಾಪ ಪಡುತ್ತೀಯ.
ನಾನು ಹೇಳಬೇಕಾದದನ್ನು ಹೇಳಿದ್ದೇನೆ. ಈಗ ನೀನು ಏನೇ ಹೇಳು, ಆದರೆ ನಾನು ನಿನಗೆ ಯಾವುದೇ ಉತ್ತರ ಕೊಡಬೇಕಾಗಿಲ್ಲ. ಇಲ್ಲಿಂದ ಹೋಗುವುದು ಒಳ್ಳೆಯದು ಎಂದಳು. ಅವಳ ಮಾತಿನಿಂದ ನಿಯತಿಯ ಪ್ರಜ್ಞೆ ಹಾರಿಹೋಯಿತು. ಅಭಿನವ್ ತನ್ನನ್ನು ಇಲ್ಲಿಂದ ಹೋಗಲು ಹೇಳುತ್ತಾನೆ ಎಂದು ಅವಳು ಅಂದುಕೊಂಡಿರಲಿಲ್ಲ. ಆದ್ದರಿಂದ ಅವಳು ತಕ್ಷಣ ತನ್ನ ಮುಖಭಾವಗಳನ್ನು ಬದಲಾಯಿಸಿಕೊಂಡು ಸ್ವಲ್ಪ ಅಭಿನವನ ಹತ್ತಿರ ಬಂದು, ನೀವು ನನ್ನನ್ನು ಇಲ್ಲಿಂದ ಹೋಗಲು ಹೇಗೆ ಹೇಳಬಹುದು? ನಿಮಗೇ ಗೊತ್ತು, ನಿಮ್ಮನ್ನು ಹೊರತುಪಡಿಸಿ ನನಗೆ ಯಾರೂ ಇಲ್ಲ. ನಾನು ಎಲ್ಲಿಗೆ ಹೋಗಲಿ, ಯಾರ ಹತ್ತಿರ ಇರಲಿ ಎಂದಳು. ಅವಳ ಮಾತು ಕೇಳಿ ಅಭಿನವ್ ನಕ್ಕು, ಮಾತಿಗೆ ಮಾತಿಗೂ ಮಾತನಾಡುವ ಶೈಲಿಯನ್ನು ಬದಲಾಯಿಸುವವಳಿಗೆ ನನ್ನ ಬದಲಾವಣೆಯಿಂದ ತೊಂದರೆ ಇದೆಯೇ ಎಂದನು. ನಿಯತಿ ಮುಖ ಸಿಂಡರಿಸಿಕೊಂಡು ಅವನನ್ನು ನೋಡುತ್ತಿದ್ದಳು ಮತ್ತು ಅಭಿನವ್ ಏನು ಹೇಳದೆ ಅಲ್ಲಿಂದ ಹೊರಟು ಹೋದನು. ರೋಹಿಣಿಯವರು ತಕ್ಷಣ ನಿಯತಿ ಬಳಿಗೆ ಬಂದು ಅವಳನ್ನು ಎಳೆದುಕೊಂಡು ತನ್ನ ಕೋಣೆಗೆ ಕರೆದುಕೊಂಡು ಹೋದರು. ಮನೀಷಾ ಅವರನ್ನು ನೋಡುತ್ತಾ, ಇಲ್ಲಿ ಯಾರೂ ಸಾಮಾನ್ಯವಾಗಿ ಯಾರನ್ನೂ ತಮ್ಮ ಜೊತೆ ಏಕೆ ಕರೆದುಕೊಂಡು ಹೋಗುವುದಿಲ್ಲ? ಒಬ್ಬಳು ಆ ಅದಿತಿ ಮಾತೆತ್ತಿದರೆ ಮಡಿಲಲ್ಲಿ ಕುಳಿತುಕೊಳ್ಳುತ್ತಾಳೆ ಮತ್ತು ಇನ್ನೊಬ್ಬಳು ಈ ನಿಯತಿ ಬರೀ ಗಾಳಿಪಟದಂತೆ ಹಾರಾಡುತ್ತಾಳೆ ಎಂದಳು. ನೀವು ನನ್ನನ್ನು ಹೀಗೆ ಎಳೆದುಕೊಂಡು ಇಲ್ಲಿಗೆ ಏಕೆ ಬಂದಿರಿ? ಹೇಳಬೇಕಾಗಿದ್ದನ್ನು ಹಾಲ್ನಲ್ಲಿ ಹೇಳಬಹುದಿತ್ತಲ್ಲ, ನಿಯತಿ ಸಿಟ್ಟಿನಿಂದ ಹೇಳಿದಳು. ರೋಹಿಣಿಯವರು ತರಾತುರಿಯಲ್ಲಿ ಬಾಗಿಲು ಮುಚ್ಚಿ ನಿಯತಿ ಮುಂದೆ ಬಂದು, ಬಹುಶಃ ನೀನು ಮರೆಯುತ್ತಿದ್ದೀಯ, ಇಲ್ಲಿ ಗೋಡೆಗಳಿಗೆ ಮಾತ್ರ ಕಿವಿಯಿಲ್ಲ, ಬಾಯಿ ಮತ್ತು ಒಂದು ಮುಚ್ಚಿದ ಮೆದುಳು ಕೂಡ ಇದೆ. ಅದು ಯಾರ ಮುಂದೆಯೂ ತೆರೆದುಕೊಳ್ಳಬಹುದು ಎಂದರು. ಸರಿ ಸರಿ ಹೇಳಿ, ನಿಮಗೆ ಏನು ಹೇಳಬೇಕಾಗಿದೆ ಎಂದು ನಿಯತಿ ಕೇಳಿದಳು. ನನಗೆ ಕೇವಲ ಹೇಳಬೇಕಾಗಿದೆ, ಆದರೆ ಮಾಡಬೇಕಾಗಿರುವುದು ನಿನಗೆ. ಅಭಿನವನ ಮೌನದ ಅರ್ಥ ಅವನು ನಿನಗೆ ಇಲ್ಲಿ ಉಳಿಯಲು ಅನುಮತಿ ನೀಡಿದ್ದಾನೆ, ಆದರೆ ಅವನ ಮನಸ್ಥಿತಿ ಯಾವಾಗ ಬದಲಾಗುತ್ತದೆ ಎಂದು ಯಾರೂ ಹೇಳಲು ಸಾಧ್ಯವಿಲ್ಲ. ಆದ್ದರಿಂದ ಅವನ ಮನಸ್ಥಿತಿ ಬದಲಾಗುವ ಮೊದಲು ಈ ಮನೆಯಲ್ಲಿ ನಿನ್ನ ಸ್ಥಾನವನ್ನು ಬದಲಾಯಿಸಿಕೊ, ತಾತ್ಕಾಲಿಕದಿಂದ ಶಾಶ್ವತವಾಗಿ. ನಿನಗೆ ಉತ್ತಮವಾಗುತ್ತದೆ. ಇಲ್ಲದಿದ್ದರೆ ಇಂದು ಅವನು ಇಲ್ಲಿಂದ ಹೋಗುವಂತೆ ಮಾತ್ರ ಹೇಳಿದ್ದಾನೆ, ನಾಳೆ ಒದ್ದು ಹೊರ ಹಾಕುತ್ತಾನೆ ಮತ್ತು ನೀನು ಏನನ್ನು ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ಸಮಯವಿರುವಾಗ ಮತ್ತೊಮ್ಮೆ ಅವನನ್ನು ಮತ್ತು ಈ ಮನೆಯನ್ನು ನಿನ್ನ ಮುಷ್ಟಿಯಲ್ಲಿ ಸೆರೆ ಹಿಡಿದುಕೋ ಎಂದು ರೋಹಿಣಿಯವರು ತನ್ನ ಮಾತನ್ನು ಮುಗಿಸಿದಾಗ ನಿಯತಿ ಕೂಡ ಯೋಚನೆಗೆ ಬಿದ್ದಳು. ಮಧ್ಯಾಹ್ನದ ಸಮಯವಾಗಿತ್ತು. ಅಭಿನವನ ಉತ್ತರವನ್ನು ಕೇಳಿ ಅದಿತಿ ಮತ್ತೆ ಕೋಣೆಗೆ ಬಂದು ಸುಮ್ಮನೆ ಮಲಗಿದ್ದಳು. ಈಗ ಅವಳು ಎದ್ದು ಕೋಣೆಯಲ್ಲಿ ಅತ್ತಿತ್ತ ತಿರುಗಾಡತೊಡಗಿದಳು. ಅವಳ ಮನಸ್ಸು ಎಲ್ಲೂ ನೆಲೆ ನಿಲ್ಲುತ್ತಿರಲಿಲ್ಲ. ಆದರೆ ಅವಳು ಕೆಳಗೆ ಹೋಗಲು ಸಾಧ್ಯವಿರಲಿಲ್ಲ, ಏಕೆಂದರೆ ಆ ಮೂವರ ಮುಖಕ್ಕೆ ಬೀಳಲು ಅವಳು ಬಯಸಲಿಲ್ಲ. ಏನನ್ನೋ ಯೋಚಿಸುತ್ತಿದ್ದಂತೆ ಅವಳ ಮುಖದಲ್ಲಿ ನಗು ಮೂಡಿತು ಮತ್ತು ಅವಳು ತಯಾರಾಗಲು ಶುರು ಮಾಡಿದಳು. ಇನ್ನೊಂದು ಕಡೆ ಅದಿತಿ ಮಲಗಿದ್ದಾಗ ಅಭಿನವ್ ಕೋಣೆಗೆ ಬಂದಿದ್ದನು. ಆದರೆ ಅವಳು ಆರಾಮವಾಗಿ ಮಲಗಿರುವುದನ್ನು ನೋಡಿ ಅವನು ತಯಾರಾಗಿ ಆಫೀಸ್ಗೆ ಹೊರಟು ಹೋಗಿದ್ದನು. ಅದಿತಿ ತಯಾರಾಗಿ ಕೆಳಗೆ ಬಂದು ನೇರವಾಗಿ ಮನೆಯಿಂದ ಹೊರಗೆ ಹೋದಳು. ಅವಳು ಹೊರಗೆ ಹೋಗುವುದನ್ನು ನೋಡಿ ರೋಹಿಣಿಯವರು ಮನೀಷಾ ಕಡೆಗೆ ಸನ್ನೆ ಮಾಡಿದರು. ಆಗ ಅವಳು ಕೂಡ ತಕ್ಷಣ ಅವಳ ಹಿಂದೆ ಓಡಿದಳು. ಅದಿತಿ ಡ್ರೈವರಿಗೆ ತನ್ನನ್ನು ಅಭಿನವನ ಆಫೀಸಿಗೆ ಕರೆದುಕೊಂಡು ಹೋಗುವಂತೆ ಹೇಳಿದಳು. ಆಗ ಡ್ರೈವರ್ ಅವಳನ್ನು ಕರೆದುಕೊಂಡು ಹೋದನು. ಮನೀಷಾ ಈ ವಿಷಯವನ್ನು ರೋಹಿಣಿ ಮತ್ತು ನಿಯತಿಗೆ ಹೇಳಿದಳು. ಆಗ ನಿಯತಿ ಒಂದು ವಿಕೃತ ನಗುವಿನೊಂದಿಗೆ ಅಭಿನವನ ಆಫೀಸಿಗೆ ಫೋನ್ ಮಾಡಿದಳು.
ಅದಿತಿ ಅಭಿನವ್ನ ಆಫೀಸಿಗೆ ತಲುಪಿದ ತಕ್ಷಣ ಆಫೀಸ್ ನೋಡಿದಾಗಲೇ ಅವಳ ಕಣ್ಣುಗಳು ದೊಡ್ಡದಾಗಿದ್ದವು. ಡ್ರೈವರ್ ಮತ್ತು ಬಾಡಿಗಾರ್ಡ್ ಎಲ್ಲರೂ ಹೊರಗೆಯೇ ಉಳಿದರು, ಏಕೆಂದರೆ ಅವಳು ಅವರನ್ನು ಜೊತೆಗೆ ಬರುವುದಕ್ಕೆ ನಿರಾಕರಿಸಿದ್ದಳು. ಇಂದು ಅವಳು ಅಭಿನವ್ಗೆ ಸರ್ಪ್ರೈಸ್ ನೀಡಲು ಬಯಸಿದ್ದಳು. ಅವಳು ಒಳಗೆ ಬಂದಳು. ಆದರೆ ರಿಸೆಪ್ಷನ್ಗೆ ಹೋಗುವ ಬದಲು ತಾನೇ ಅಭಿನವ್ನ ಕ್ಯಾಬಿನ್ ಹುಡುಕುತ್ತಿದ್ದಳು. ಆಗ ಒಂದು ಹುಡುಗಿ ಬಂದು ಅವಳ ಕೈ ಹಿಡಿದು ಹೊರಗಿನ ರಿಸೆಪ್ಷನ್ ಕಡೆಗೆ ಎಳೆದುಕೊಂಡು ಹೋದಳು. ಅದಿತಿ ತನ್ನ ಕೈಯನ್ನು ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಆದರೆ ಆ ಹುಡುಗಿ ಅವಳನ್ನು ನಿರಂತರವಾಗಿ ಎಳೆಯುತ್ತಲೇ ಇದ್ದಳು. ಮುಂದುವರಿಯುವುದು.